ಕನ್ನಡ ಪರ ಸಂಘಟನೆಗಳ ಗೌರವಾನ್ವಿತ ಬಳಗಗಳಿಂದ ಪ್ರೀತಿಯ ಗೌರವ ಸನ್ಮಾನವನ್ನ ಸ್ವೀಕರಿಸಿದ ಕ್ಷಣ. ಶಿರೂರಿನ ಗ್ರಾಮೀಣ ಕಲೆ ಸಾಹಿತ್ಯ ವೇದಿಕೆಯ ಅಧ್ಯಕ್ಷರಾದ ಶ್ರೀ ಕಲ್ಲಪ್ಪ ಭವತಿ, ಕನ್ನಡ ಜಾನಪದ ಪರಿಷತ್ನಿಂದ ಶ್ರೀ ಎಸ್.ಬಿ. ಕಟಗಿ ಗುರುಗಳು, ಕಸಪ ವಲಯ ಘಟಕದ ಅಧ್ಯಕ್ಷರಾದ ಶ್ರೀ ಸಂಜಯ್ ನಡುವಿನಮನಿ, ಶ್ರೀ ಸಿದ್ದೇಶ್ವರ ಸಂಘದ ಆಡಳಿತ ಅಧಿಕಾರಿಗಳಾದ ಶ್ರೀ ಬಿಳಿಗಿ ಗುರುಗಳಿಂದ ಅಲ್ಲದೆ ಶ್ರೀ ಸಂಗಣ್ಣ ಹೂಗಾರ್ ಶಿರೂರಿನ ಗುರು ಹಿರಿಯರು ಹಾಗೂ ಕನ್ನಡ ಮನಸ್ಸುಗಳ ಪರವಾಗಿ ಶ್ರೀ ಮಲ್ಲಪ್ಪ ಕಲ್ಗುಡಿ ಗುರುಗಳು ವಿಶೇಷವಾಗಿ ಮಾತನಾಡಿ ಕನ್ನಡ ಪರ ಸಂಘಟನೆಗಳಿಂದ ಹೃದಯಪೂರ್ವಕ ಸ್ವಾಗತಿಸಿ ಕನ್ನಡ ನಾಡು ನುಡಿಗಾಗಿ ಓಡಿಸುವ ಈ ಬೈಕ್ ಸಾಹಸ ಕ್ರೀಡೆಗೆ ಪ್ರೀತಿ ಗೌರವ ಅಭಿಮಾನದಿಂದ ಅಭಿನಂದಿಸಿ ಹರಸಿ ಹಾರೈಸಿ ಶುಭ ಕೋರಿದ ಸಂತಸದ ಸಂತೋಷದ ಕ್ಷಣ. ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಂಗವಾಗಿ ಬಾಗಲಕೋಟೆ ಜಿಲ್ಲಾಡಳಿತ ಭವನದಿಂದ ಹಾವೇರಿವರೆಗೆ ವಿಶೇಷ ಬೈಕ್ ಸಾಹಸ ಕ್ರೀಡೆಯ ಮೂಲಕ 360 ಕಿಲೋಮೀಟರ್ ಹ್ಯಾಂಡಲ್ ಇಲ್ಲದ ಬೈಕ್ ಅನ್ನ ಓಡಿಸಿ ನಾಡು ನುಡಿಗೆ ವಿಶಿಷ್ಟ ಜಾಗೃತಿ ಅಭಿಯಾನಕ್ಕಾಗಿ ಹೋಗುವ ಮಾರ್ಗ ಮಧ್ಯದಲ್ಲಿ ಶಿರೂರಿನಲ್ಲಿ ಶ್ರೀ ಆದಿಬಸವೇಶ್ವರ ದೇವಸ್ಥಾನದ ಮುಂದೆ ಗೌರವಿಸಿ ಸತ್ಕರಿಸಿದ ಕ್ಷಣ.
ಇವತ್ತು ಹೋಗ್ತಾ ಇರೋದು ನಿಜಕ್ಕೂ ಕೂಡ ಬಹಳ ಹೆಮ್ಮೆ ಪಡ್ತಕ್ಕಂಥ ವಿಷಯ. ಅವರನ್ನ ಹಾಗೂ ಅವರ ತಂಡದವರನ್ನ ನಾನು ನಮ್ಮೂರಿಗೆ ಎಲ್ಲ ನಮ್ಮ ಸಂಘಟನೆಗಳ ಪರವಾಗಿ ಹೃದಯಪೂರ್ವಕವಾಗಿ ಮೊದಲು ಸ್ವಾಗತಿಸುತ್ತೇನೆ. ನಿನ್ನೆ ತಾಯಿನ ಕುಂದ್ರಿಗಿ ಮಠ ಅವರ ಬಗ್ಗೆ ಪ್ರಾಂಜಲ ಮನಸ್ಸಿಂದ ಹೇಳುವಂತ ಮಾತೇನು ಅಂತಂತಂದ್ರೆ, ಅವರೊಬ್ಬ ಬೈಕ್ ಸಾಹಸಿ. ಅಂತಹ ವ್ಯಕ್ತಿಗಳು ನಮ್ಮ ಶ್ರೀಮಠದಿಂದಲೂ ಕೂಡ ಸಾಹಸ ರತ್ನ ಅನ್ನುವಂಥ ಒಂದು ಪ್ರಶಸ್ತಿಯನ್ನು ಪರಮ ಪೂಜ್ಯರು ಅವರಿಗೆ ದಯಪಾಲಿಸಿ ಅವರ ಏನು ವಿಚಾರಗಳದಾವಲ್ಲ, ಕನ್ನಡ ನಾಡು ನುಡಿ ಜಲ ನೆಲಕ್ಕಾಗಿರುವಂಥ ಅವರ ವಿಶೇಷತೆಗಳನ್ನು ನಾವು ನಿಜವಾಗಿಯೂ ಮುಕ್ತ ಕಂಠದಿಂದ ಇವತ್ತು ನಾವು ಶ್ಲಾಘಿಸಬೇಕಾಗಿದೆ. ಅಂಥ ಒಬ್ಬ ವ್ಯಕ್ತಿ ತಮಗೆಲ್ಲ ಗೊತ್ತಿರೋ ಹಾಗೆ ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತೇನೆ. ಅವರು ಬೈಕ್ನೊಳಗೆ ಲಿಮ್ಕಾ ದಾಖಲೆಯನ್ನ ಒಂದು ಸಾಧನೆ ಮಾಡಿದಂಥವ್ರು ಅನ್ನುವಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ಇಂಡಿಯಾ ಬುಕ್ನಲ್ಲೂ ಕೂಡ ಅವ್ರ ಹೆಸರಿದೆ. ವಿಚಾರ ಮಾಡಿ, ಭಾರತ ದೇಶದ ಅತ್ಯುತ್ತಮವಾಗಿರುವಂಥ ಒಂದು ದಾಖಲೆಗಳಲ್ಲಿ ಅವ್ರ ಹೆಸರೈತಿ ಅಂತಂದ್ರೆ ಅವ್ರ ಎಂಥ ಸಾಹಸಿ ಅಂತೇಳಿ. ಆಮೇಲೆ ಲಿಮ್ಕಾ ದಾಖಲೆಯನ್ನು ಕೂಡ ಅವರು ಮಾಡಿರುವಂಥದ್ದನ್ನ ತಮಗೆಲ್ಲ ಗೊತ್ತಿರೋ ಹಾಗೆ ಬಾಗಲಕೋಟೆಯಿಂದ ಬೆಂಗಳೂರಿಗೆ ಕೈ ಕಾಲುಗಳನ್ನು ಎರಡೂ ಕಟ್ಟಿಕೊಂಡು ಅವರು ಕಾರನ್ನ ಚಲಾವಣೆ ಮಾಡ್ಕೊಂಡು ಹೋಗಿ ಏನೂ ಅಪಘಾತ ಆಗ್ಲಾರ್ದಂಗೆ ಮಾಡ್ಯಾರ. ಅದಕ್ಕೆ ಎಂಥ ಒಂದು ಅವರು ದೇವರು ವಿಶಿಷ್ಟವಾಗಿರುವಂಥ ಶಕ್ತಿಯನ್ನು ಕೊಟ್ಟಾರ ಅನ್ನುವಂಥದ್ದು. ಅದೇ ರೀತಿಯಾಗಿ ನಾವು ಇವತ್ತು ಅತ್ಯಂತ ಅವರಿಗೆ ಒಂದು ಗೌರವಪೂರ್ವಕವಾಗಿ ನಮ್ಮ ಪಟ್ಟಣ ಪಂಚಾಯತಿಯ ಮುಖ್ಯಾಧಿಕಾರಿಗಿರುವಂಥ ಶ್ರೀಯುತ ಕೊನ್ನೂರ್ ಸರ್ ಅವರಿಗೆ ಶಾಲನ್ನು ಒದಗಿಸಿ ನಮ್ಮೂರಿಂದ ಅವರಿಗೆ ಒಂದು ನಾಗರಿಕವಾಗಿರುವಂಥ ಸನ್ಮಾನವನ್ನು ಮಾಡಬೇಕಂತೇಳಿ ಈ ಸಂದರ್ಭದಲ್ಲಿ ನಾನು ವಿನಂತಿಯನ್ನು ಮಾಡ್ತೇನೆ. ಸರ್, ಒಂದು ನಿಮಿಷ. ಇಲ್ಲೇ ನೆಕ್ಸ್ಟ್ ಸನ್ಮಾನವನ್ನ
ಇದೆಲ್ಲ ಬರಂಗ್ತವ ಹಿಂಗ್ ತಗೋ, ಇವ್ರೆಲ್ಲರೂ ಬರ್ಬೇಕು.
ನಮ್ಮ ಗ್ರಾಮೀಣ ಕಲೆ ಸಾಹಿತ್ಯ ವೇದಿಕೆ ಅಧ್ಯಕ್ಷರಾಗಿರುವಂತ ಶ್ರೀಯುತ ಕಲ್ಲಪ್ಪ ಭಗವತಿ ಅವರು ಅವರಿಗೆ ಈ ಒಂದು ಸಂದರ್ಭದಲ್ಲಿ ಸನ್ಮಾನವನ್ನು ಗೈದು ಅವರಿಗೆ ನಮ್ಮೆಲ್ಲ ತಂಡದ ಗೆಳೆಯರ ವತಿಯಿಂದ ಒಂದು ಶುಭ ಹಾರೈಸಬೇಕಂತ ಹೇಳಿ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡ್ತೇನೆ.
ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ.
ಕನ್ನಡ ಜನಪದ ಪರಿಷತ್ ವತಿಯಿಂದ
ಕನ್ನಡ ಜಾನಪದ ಪರಿಷತ್ತಿನ ಪರವಾಗಿ ಶ್ರೀಯುತ SP Katagi sir ಅವರಿಗೆ ಒಂದು ಸನ್ಮಾನವನ್ನು ನೀಡಿ ಗೌರವಿಸಬೇಕಂತ ಹೇಳಿ ಸಂದರ್ಭದಲ್ಲಿ ನಾವೊಬ್ಬ ಕನ್ನಡಿಗರಾಗಿ ಇವತ್ತು ಅವರಿಗೆ ಈ ಸಂದರ್ಭದಲ್ಲಿ ಗೌರವವನ್ನು ಸಮರ್ಪಣೆಯನ್ನು ಮಾಡ್ತೇವೆ ಎಲ್ಲ ಕನ್ನಡ ಮನಸ್ಸುಗಳ ಪರವಾಗಿ. ಆಮೇಲೆ ಕಸಾಪ ವಲಯ ಘಟಕದ ಅಧ್ಯಕ್ಷರಾಗಿರುವಂತಹ ಸಂಜಯ್ ನಡುಮಿ ಸರ್ ಅವರು ತಮ್ಮ ಎಲ್ಲ ಗೌರವಾನ್ವಿತ ಬಳಗದೊಂದಿಗೆ ಇವತ್ತು ಅವರಿಗೆ ಸನ್ಮಾನವನ್ನ ಮಾಡ್ತಾ ಇದ್ದಾರೆ.
ಸರ್ ಸ್ವಲ್ಪ ಇಲ್ಲಿ ನೋಡ್ರಿ. ಸರ್ ಸ್ವಲ್ಪ ಇಲ್ಲಿ ನೋಡ್ರಿ.
ನಿಂದ್ರಲ್ಲ ಸರ್, ನಿಂದ್ರಲ್ಲ, ಇಲ್ಲೇ ಇರ್ಲಿ, ಇಲ್ಲೇ ಇರ್ಲಿ. ಆಯ್ತು.
ಆಮೇಲೆ ಶ್ರೀಯುತ ಸಂಗಣ್ಣ ಹೂಗಾರ್ ಅವರು ಅವರಿಗೆ ವೈಯಕ್ತಿಕವಾಗಿ ನಂತರ ಸರ್ ಮಾಡಿದ ಮೇಲೆ ಕಸಾಪ ವಲಯ ಘಟಕದ ಅಧ್ಯಕ್ಷರಾಗಿರುವಂತಹ ಸಂಜಯ್ ನಡುಮಿ ಸರ್ ಅವರು ಅವರಿಗೆ ಗೌರವಪೂರ್ವಕವಾಗಿ ಒಂದು ಸತ್ಕಾರವನ್ನ ಮಾಡ್ತಾ ಇದ್ದಾರೆ ಅನ್ನುವಂಥದ್ದು.
ಎಲ್ಲ ತಮ್ಮ ಪ್ರೋತ್ಸಾಹ ಸರ್. ಅಲ್ಲಿ ಅಲ್ಲಿ ನೋಡ್ರಿ, ಅಲ್ಲಿ
ಶ್ರೀಯುತ SP Katagi sir ಅವರು
ಸರ್ ಸ್ವಲ್ಪ ಇಲ್ಲಿ ನೋಡ್ರಿ.
ಹಿಂಗ್ ಬರ್ರಿ ಸರ್, ಈಗ ಹಾಕಿ ಇಲ್ಲಿ ನೋಡ್ರಿ ನೀವು.
ಕನ್ನಡ ಜಾನಪದ ಪರಿಷತ್ತಿನ ಅಧ್ಯಕ್ಷರು,
ತಡ್ ತಡ್ ತಡ್, ಒಂದ್ ನಿಮಿಷ.
ಎಲ್ಲ ವಲಯ ಘಟಕದ ಸರ್ವ ಪದಾಧಿಕಾರಿಗಳು, ಸನ್ಮಾನ್ಯ ಶ್ರೀ ಸಂಜಯ್ ನಡುಮಿನ ಸರ್,
ಕೈ ಮಾಡಿ
ಶಿರೂರು ಕಸಾಪ ವಲಯ ಘಟಕದ ವತಿಯಿಂದ ಅತ್ಯಂತ ಹೃದಯಪೂರ್ವಕವಾದಂತಹ ಅಭಿನಂದನೆಗಳನ್ನು ಈರಣ್ಣ ಕುಂದರಗಿ ಸರ್ ಅವರಿಗೆ ಈ ಸಂದರ್ಭದಲ್ಲಿ
ಸರ್ ಇಲ್ಲಿ ನೋಡ್ರಿ. ಸರ್ ಇಲ್ಲಿ ನೋಡ್ರಿ.
ಮಾತಾಡಿ ನೋಡಿ, ಮಾತಾಡಿ ನೋಡಿ, ಮಾತಾಡ್ಲ.
ಸಲ್ಲಿಸ್ತಾ ಇದ್ದೇವೆ. ಅವರ ಯಾತ್ರೆ ಯಶಸ್ವಿಯಾಗಲಿ. ಕನ್ನಡ ನಾಡು ನುಡಿಯ ಸೇವೆ ಬಗೆಗೆ ಅವರ ಅಪಾರವಾದಂತಹ ಕಾಳಜಿ ಇನ್ನೂ ಹೆಚ್ಚಾಗಲಿ. ತಾಯಿ ಭುವನೇಶ್ವರಿ ಶ್ರೀ ಸಿದ್ಧಲಿಂಗೇಶ ಅವರಿಗೆ ಸಕಲ ಆಯುರಾರೋಗ್ಯ ಭಾಗ್ಯಗಳನ್ನು ಸಿರಿ ಸಂಪತ್ತನ್ನು ಕೊಟ್ಟು ಕಾಪಾಡಲಿ ಅಂತ ಈ ಸಂದರ್ಭದಲ್ಲಿ ಪ್ರಾರ್ಥಿಸ್ತೇವೆ. ನಮ್ಮ ಸಿದ್ದೇಶ್ವರ ವಿದ್ಯಾವರ್ಧಕ ಸಂಘದ ಆಡಳಿತಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಯುತ ಬೀಳಗಿ ಸರ್ ಕೂಡ ಇದ್ರ ಜೊತೆ ಇದ್ದಾರೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಅವ್ರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇವೆ. ಹಾಗೆ ಇಳಕಲ್ ತಾಲೂಕು ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ಮಹಾದೇವ್ ಕಂಬಾಗಿ ಸರ್ ಕೂಡ ಇದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇವೆ.
ತಡ್, ಅಲ್ಲಿ ಬಂದು ಈಗ ತಗೋ, ಈಗ ತಗೋ, ಈಗ ತಗೋ. ಮಾತಾಡ ಮುಂದೆ ಏನ್ ಮಾಡ್ಬೇಡ, ಮಾತಾಡಿ
ಸಂಗಣ್ಣ ಹೂಗಾರ್ ಅವರು ಅವರಿಗೆ ಮಾಲಾರ್ಪಣೆ ಮಾಡ್ತಾ ಇದ್ದಾರೆ.
ನೋಡಿ ಇದೆ.
ವಿಶೇಷವಾಗಿ ನಮ್ಮ ಈರಣ್ಣನವ್ರ ಬಗ್ಗೆ ಹೇಳುವುದಂತಂದ್ರೆ ಈ ಬೈಕಿಗೆ ಹ್ಯಾಂಡಲ್ಲ ಇಲ್ಲ, ಹ್ಯಾಂಡ್ಸ್ ಇಲ್ಲದ ಈ ಬೈಕಿಗೆ ಎಕ್ಸಿಲೇಟರ್, ಬ್ರೇಕ್, ಗೇರ್ ಎಲ್ಲ ಇದೆ. ವಿಚಿತ್ರ ಬೈಕ್, ವಿಶಿಷ್ಟ ಟೆಕ್ನಿಕ್ ಬೈಕಿಗೆ ಇದ್ದ ಹ್ಯಾಂಡಲ್ ಅನ್ನು ತೆಗೆದು ಹಾಕಿದ್ರಿಂದ ಹ್ಯಾಂಡಲ್ ಇಲ್ಲದ ಈ ಬೈಕಿಗೆ ಕ್ಲಚ್ ಸಹ ಇಲ್ಲ.
ಕ್ಲಚ್ ಸಹ ಇಲ್ಲ. ವೇಗದ ಮಿತಿ ಆಧರಿಸಿ ಗೇರ್ ಬದಲಾಯಿಸುತ್ತಾರೆ. ಮುಖ್ಯವಾಗಿ ಎಕ್ಸಿಲೇಟರ್ ಸಲುವಾಗಿ ಬಂಪರ್ ಮತ್ತು ಪೆಟ್ರೋಲ್ ಟ್ಯಾಂಕ್ ಪಕ್ಕದಲ್ಲಿ ಕಬ್ಬಿಣದ ಒಂದು ಪೆಟ್ಟಿಗೆ ಎಕ್ಸಿಲೇಟರ್ನ ಅಳವಡಿಸಿಕೊಂಡು ಬೈಕ್ ರೈಡ್ ಮಾಡ್ತಾರೆ. ಬ್ಯಾಲೆನ್ಸ್ ಅನ್ನು ಕಾಪಾಡ್ಕೋಬೇಕಾದ್ರೆ ಇಡೀ ದೇಹದ ಶಕ್ತಿಯನ್ನ ಸೊಂಟದಲ್ಲಿ ಕೇಂದ್ರೀಕರಣಗೊಳಿಸಿಕೊಂಡು ಸ್ಪೀಡ್ ಬ್ರೇಕರ್ ಅನ್ನ ಜಿಗಿಸುತ್ತಾ ರಸ್ತೆ ತಿರುಗಳಲ್ಲಿ ದೇಹ ಮತ್ತು ಸೊಂಟ ಬಳಸುವುದರೊಂದಿಗೆ ಬೈಕ್ ರೈಡ್ ಮಾಡುತ್ತಾರೆ. ಇದು ಟೆಕ್ನಿಕಲ್ ಬೈಕ್ ರೈಡರ್ನ ಬ್ಯಾಲೆನ್ಸಿನ ಗುಟ್ಟು. ಅವರಿಗೆ ನಿಜವಾಗಿಯೂ ನಾವು ಇವತ್ತು ಈ ಸಂದರ್ಭದಲ್ಲಿ ನಾವು ಇವತ್ತು ಅತ್ಯಂತ ಗೌರವಪೂರ್ವಕವಾಗಿ ಇವತ್ತು ನಮ್ಮ ಊರಿನ ಅವರಿವರೆನ್ನದೇ ನಮ್ಮ ಎಲ್ಲ ಊರಿನ ಸಮಸ್ತ ಮಹಾಜನತೆಯ ಪರವಾಗಿ, ಹಿರಿಯರ ಪರವಾಗಿ, ನಮ್ಮ ಯುವಕರ ಪರವಾಗಿ, ಎಲ್ಲ ಸಿರಿಯೂರಿನ ಕನ್ನಡ ಮನಸ್ಸುಗಳ ಪರವಾಗಿ ಇವತ್ತು ಅವರಿಗೆ ಗೌರವಪೂರ್ವಕವಾಗಿರುವಂಥ ಈ ಒಂದು ಸನ್ಮಾನ ಜರುಗಿದೆ. ಅವರ ಈ ಒಂದು ಕನ್ನಡ ನಾಡಿನ ಸೇವೆ, ನುಡಿ, ನೆಲ ಜಲಗಳ ಬಗ್ಗೆ ಇರುವಂಥ ಜಾಗೃತಿ ನಮಗೂ ಕೂಡ ಒಂದು ಅಗಣೆಷ್ಟಾದರೂ ಬಂದ್ರೆ ಖಂಡಿತ ಕನ್ನಡಾಂಬೆ ನಿಜವಾಗಿಯೂ ನಮ್ಮನ್ನ ಹೆತ್ತಿದ್ದಕ್ಕೂ ಕೂಡ ಸಾರ್ಥಕತೆ ಆಗ್ತದೆ ಅನ್ನುವಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳ್ತಾ ಅವರಿಗೆ ಹೃದಯಪೂರ್ವಕವಾಗಿರುವಂಥ ಈ ಒಂದು ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ನಾವು ಸಲ್ಲಿಸ್ತೇವೆ. ಅವರ ಒಂದು ಈ ಪಯಣ ಯಶಸ್ವಿ ಆಗಲಿ ಅಂತ ಹೇಳಿ ಎಲ್ಲರೂ ಶುಭ ಹಾರೈಸೋಣ.